ಹ್ಞೂ,
ಅಮ್ಮ, ನಿಂದು Love ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
Love marriage.
Complete ಆಗಿ ಏಯ್ಟೀನ್
ಏಯ್ಟೀನ್ಗೆ ಮ್ಯಾರೇಜ್ ಆಗಿದ್ದು ನಮ್ಮದು ಮ್ಯಾರೇಜು.
ಏಯ್ಟೀನ್ಗೆನೆ ನೋಡಿ ಗೈಸ್, ಚೈಲ್ಡ್ ಮ್ಯಾರೇಜ್ ನಮ್ಮಮ್ಮ ಆಗಿದ್ದು.
ಹೌದಾ ಅಂತ ಗೊತ್ತಾಗ್ಲಿಲ್ಲ, ನಂಬಿಟ್ಟೆ, ತುಂಬ ಬೇಗ ನಂಬಿ ಮದುವೆ ಆಗ್ಬಿಟ್ಟೆ.
ಭಾಷೆ ಹೇಳು ನಂಗೆ.
ಏం మాట్లాడాలి, ఏం కావాలి నీకు?
ಪಾಪ ಫೀಲಿಂಗಲ್ಲಿ ಹೇಳ್ಕೊಂತ ಇದ್ದಾರೆ ಗೈಸ್.
ನೀನು ಅಲ್ಲಿ ಹೋಗ್ಬೇಕು, ಹೋಗ್ಬಿಡ್ತೀಯಾ? ಇಲ್ಲಿ ಯಾರು ಇರ್ತಾರೆ? ಒಬ್ಬಳೇ ಇರ್ತೀನಿ.
ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome back to my channel or welcome to my channel. So ಇವತ್ತೇನಪ್ಪ ಅಂದರೆ ಒಂದು Vlog ತೆಗಿಯೋಣ ಅಂತ ನಮ್ಮಮ್ಮ ಜೊತೆ ಬಂದು ಬೇರೆ ಒಂದು Vlog ತೆಗ್ದಿದ್ದೀನಿ, ಅದು ಬಿರಿಯಾನಿ ವ್ಲಾಗು.
ಹೌದು,
ಅದು ಬಿಟ್ಟು ಬೇರೆ ಯಾವ ವ್ಲಾಗು ತೆಗ್ದಿಲ್ಲ ನಮ್ಮಮ್ಮ ಜೊತೆ. ಅದಕ್ಕೆ ಇವತ್ತು ನಮ್ಮಮ್ಮ ಜೊತೆ ಒಂದು Vlog ಮಾಡೋಣ ಅಂತ ಗೈಸ್. ಹಾಗೆ ನೆಕ್ಸ್ಟ್ ವಾರ ಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ. ನಮ್ಮ ದೇವೇಟವ್ರ ಅಮ್ಮ ಬಂದು ಮೋಲುಟಿ ಅಂತ ಕರೆಯೋದು, ಅದನ್ನೇ ಇಟ್ಕೊಂಡ್ಬಿಟ್ಟಿದ್ದಾರೆ ನಮ್ಮಮ್ಮನು.
ನಿಮ್ಮ ಅತ್ತೆ ಏನು ಕರೀತಾರೋ ಅದನ್ನೇ ನಾನು ಫಾಲೋ ಮಾಡ್ತಾ ಇದ್ದೀನಿ.
ಬೇಡ, ನೀನೇನು ಕರೀತೀಯ ಅದೇ ಕರಿ ನನಗೆ ಅಷ್ಟೇ.
ಕೀರ್ತನ
ನೋಡಿ ಗೈಸ್, ಬಂತ ಬಂತು.
ರುದ್ರ ತಾಂಡವ ನಾನು.
ಓ ಅಮ್ಮ, ನಾನು ಹೇಳ್ತಿರೋದು ಮದುವೆ ಆಗಿ ಹೋಗಿದ್ದಾಳೆ ಮಗಳು, ಅವಳ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರಿಯೋಣ ಅಂದ್ರೆ ನೀನೇನಕ್ಕೆ ಕರ್ದಿಲ್ಲ?
ಹ್ಞೂ ಹ್ಞೂ ನೀನು ಇಷ್ಟು ದಿನ ಇರ್ತೀಯ ಅಂತ ನನಗೆ ಗೊತ್ತಿಲ್ಲ, ಗೆಸ್ ಮಾಡಿಲ್ಲ.
ಹಾಂ,
ಇವಾಗ ಗೆಸ್ ಮಾಡ್ತಾ ಇದ್ದೀನಿ.
ಏನು ಗೆಸ್ ಮಾಡ್ತಾ ಇದೆಯಾ?
ನೀನು ಇಲ್ಲೇ ಇದೆಯಲ್ವಾ, ನೀನು ಟೂ ವೀಕ್ಸ್ ಅಷ್ಟೇ ಹೋಗ್ಬಿಡ್ತೀಯ ಅಂದ್ಕೊಂಡೆ.
ಹ್ಞೂ ಹಾಂ, ನನ್ನ ಕಲ್ಸ್ಕೊಡೋದಲ್ಲೇ ಇರ್ತಾರೆ ಗೈಸ್ ನಮ್ಮಮ್ಮ ನನ್ನ ಯಾವಾಗಲೂ.
ಇಲ್ಲೇ ಇರೋದ್ರಿಂದ ಇಲ್ಲ, ಕಲಿಸ್ಕೊಡೋದಿಲ್ಲ. ಗಂಡನ ಮನೆ ಫಸ್ಟು, ಆಮೇಲೆ ಅಮ್ಮ ಮನೆ. ಅಮ್ಮ ಮನೇಲೇ ಲಾಂಗ್ ಟೈಮ್ ಇರಬಾರ್ದು, ಗಂಡನ ಮನೆ.
ಅಲ್ಲೇನು ಗೊತ್ತಾ ಅಮ್ಮ ಕುಟ್ಟಿ, ನಮ್ಮತ್ತೆ ಗೈಸ್ ಅವರು ಅವ್ರ ಮಗಳು ಬಂದ್ರೆ ಇನ್ನೂ ಒಂದು ವಾರ ಇರು, ಇನ್ನೂ ಎರಡು ವಾರ ಇರು ಅಂತ ಇರ್ತಾ ಹೇಳ್ತಾರೆ.
ಹ್ಞೂ ಹ್ಞೂ
ನೀನೇನಕ್ಕೆ ಹಂಗೆ ಹೇಳಲ್ಲ?
ಅಲ್ಲಿ ಅತ್ತೆಗೆ ತುಂಬ ನಿನ್ನ ಮೇಲೆ ಎಕ್ಸ್ಪೆಕ್ಟೇಷನ್ ಇರುತ್ತೆ. ನನ್ನ ಸೊಸೆ ಬಂದರೆ, ಸೊಸೆ ಅಲ್ಲ ಮಗಳು, ಮೂಲಟಿ ಬಂದರೆ ಅದು ಮಾಡ್ತಾರೆ ಇದು ಮಾ ಅಚ್ಚಾಗೆ ನಿನ್ನ ಬಿಟ್ಟಿರೋಕ್ಕಾಗಲ್ಲ.
ಸೊ ನಿನಗೆ ನಾನು ಇಲ್ಲಿದ್ರೆ ಇಷ್ಟ ಆಗಲ್ವಾ?
ಇಬ್ಬರಿಗೂ ಬಿಟ್ಟಿರ. ನನಗೆ ಅವ್ರಿಗಿನ್
ಹೇಳು ಹೇಳು.
ಇಷ್ಟನೇ, ನನಗೆ ಅವರು ಇಂಪಾರ್ಟೆಂಟು.
ನೋಡಿ ಗೈಸ್, ನೋಡಿ ಹಿಂಗಿದೆ ವಿವಾರ.
ಅಲ್ಲಲ್ಲಿ ಹೋಗ್ಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ ಹೇಳ್ತಾರೆ. ನಾನು ಹಂಗಲ್ಲ, ಫಸ್ಟು ಅತ್ತೆ ಮಾವ, ಆಮೇಲೆ ಅಮ್ಮ.
ಹಾಂ, ಹೌದಾ?
ಹೌದು.
ಸರಿ, ನೆಕ್ಸ್ಟು ವರಮಹಾಲಕ್ಷ್ಮಿಗೆ ಏನು ಪ್ರೋಗ್ರಾಮು?
ಇಟ್ಕೊಂಡಿದ್ದೀನಿ ಕೆಲವು ಐಟಮ್ಸ್ ಎಲ್ಲ ರೆಡಿ ಮಾಡ್ಕೋಬೇಕು, ಇನ್ನೂ ಮಾಡಿಲ್ಲ.
ಹಾಂ,
ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ.
ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ ಗೈಸ್.
ಹೌದು,
ಫುಲ್ ಮನೆ ಸೋಫಾ ಕ್ಲೀನ್ ಮಾಡಿ, ಸೋಫಾ ಬೆಡ್ಶೀಟ್ ಕ್ಲೀನ್ ಮಾಡೋದ್ರಿಂದ ಮನೆ ನಾವು ಹಾಕೊಳ್ಳೋ ಹಾಸಿಗೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಒನ್ ಬೈ ಒನ್ನು. ಇವತ್ತೇ ಎಲ್ಲ ಕ್ಲೀನು ಮಾಡಿಬಿಡ್ತಾರೆ ಅನ್ಸುತ್ತೆ. ಮತ್ತು ನೆಕ್ಸ್ಟ್ ವಾರ ಏನು ಮಾಡ್ತೀಯಾ? ಇವತ್ತಿದಲ್ಲಿ
ನೆಕ್ಸ್ಟ್ ವಾರ ಶಾಪಿಂಗ್ ಇದೆಯಲ್ಲ, ಪರ್ಚೇಸ್ ಮಾಡಬೇಕು, ದೇವ್ರ ಪೂಜೆಗೆ ಐಟಮ್ಸ್ಗೆಲ್ಲ.
ನೆಕ್ಸ್ಟ್ ವಾರ ಶಾಪಿಂಗ್ ಗೈಸ್. ಸೊ ನಮ್ಮಪ್ಪ ಗೈಸ್, ನಮ್ಮಪ್ಪ ಫೋಟೋದಲ್ಲಿ ಆ್ಯಕ್ಚುಲಿ ಹೆಂಗೆ ಅನ್ನೋದು, ಅವ್ರು ಇರಾಗ ಇಷ್ಟು ಸ್ಮಾರ್ಟಾಗಿ ಇಷ್ಟು ಲೈಕ್ ತುಂಬ ಫ್ಯಾಷನ್ ಆಗಿದ್ರು ಗೈಸ್. ಅವ್ರ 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 ಬುದ್ಧಿನೇ ನನಗೂ ಬಂದಿರೋದು. ಲೈಕ್ ಹಾಕಿದ ಡ್ರೆಸ್ಸು ತಿರ್ಗಾ ಆಗ್ತಾ ಇದ್ದಿಲ್ಲ ನಮ್ಮಪ್ಪ ತಾನೇ ಮಾ? ಒಂದು ಒಂದು ಎರಡು ಸತಿ ಆಗ್ತಾಯಿತ್ತು ತಾನೇ ಅಪ್ಪ?
ಹೌದು,
ಅದು ಹಾಕಿದ್ಮೇಲೆ ತಿರ್ಗಾ ಹಾಕಲ್ಲ.
ಆಗ್ತಾ ಇಲ್ಲ. ತಕ್ಷಣ ಯಾರಿಗಾದ್ರೂ ಕೊಟ್ಬಿಡ್ತಾ ಇತ್ತು.
ಕೊಟ್
ಮನೇಲೂ ಇಡ್ತಾ ಇರ್ಲಿಲ್ಲ, ತಕ್ಷಣ ಬೇರೆಯವ್ರು ಕೊಟ್ಬಿಡ್ತಾ ಇತ್ತು, ಬೇರೆಯವ್ರು ಹಾಕೊಳ್ಳಿ ಅಂತ.
ನಾನು ಹಂಗೇನೆ ಲೈಕ್ ಮ್ಯಾಕ್ಸಿಮಮ್
ಅವರಾದ್ರೆ ಎರಡು ಸರಿ ಹಾಕ್ತಾರೆ, ನೀನು ಒಂದೇ ಸರಿ. ಅದು ನೀನು ಅವ್ರಿಗೆ. ಇವಾಗೆಲ್ಲ ಚಿಕ್ಕ ವಯಸ್ಸಿಂದನೂ ಹಂಗೇನೆ ನೀನು.
ಚಿಕ್ಕ ವಯಸ್ಸಿಂದನೂ ಹಂಗೇನೆ ಗೈಸ್. ನಾನು ಹಾಕಿದ್ರೆ ಮ್ಯಾಕ್ಸಿಮಮ್ ಟೂ ತ್ರೀ ಟೈಮ್ಸ್, ಅದಾದಮೇಲೆ ನಾನು ಹಂಗೆ ಹಾಕೋದೇ ಇಲ್ಲ, ಹಂಗೆ ಇಟ್ಕೊಂಡಿರ್ತೀನಿ, ಯಾರಿಗೂ ಕೊಡೋದೂ ಇಲ್ಲ ನಾನು ಅಂತ ಬುದ್ಧಿ. ನಮ್ಮಪ್ಪ ಆದರೂ ಕೊಟ್ಬಿಡ್ತಾರೆ, ನಾನು ಕೊಡೋದೇ ಇಲ್ಲ. ನಮ್ಮಮ್ಮಗೆ ಒಂದು ಕ್ವಶನ್ ಕೇಳೋಣ.
ಹ್ಞೂ,
ಅಮ್ಮ, ನಿಂದು Love ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
Love marriage.
ಎಷ್ಟು ವರ್ಷಕ್ಕೆ Love ಮ್ಯಾರೇಜ್ ಮಾಡ್ಕೊಂಡೆ? ಯಾವ ವರ್ಷದಲ್ಲಿ ಮ್ಯಾರೇಜ್? ನಿನ್ನ ಏಜ್ ಇರಾಗ ಯಾವ ಏಜಲ್ಲಿ ಮದುವೆ ಮಾಡ್ಕೊಂಡೆ?
ನನಗೆ ಏಜು ಸೆವೆಂಟೀನ್ ತುಂಬಿ ಏಯ್ಟೀನ್ ಬಿದ್ದಿತ್ತು, ಆವಾಗ ಮ್ಯಾರೇಜ್ ಆಗಿದ್ದು.
ಸೆವೆಂಟೀನ್ ಕಂಪ್ಲೀಟ್ ಆಗಿ ಏಯ್ಟೀನ್
ಏಯ್ಟೀನ್ಗೆ ಮ್ಯಾರೇಜ್ ಆಗಿದ್ದು ನಮ್ಮದು ಮ್ಯಾರೇಜು.
ಏಯ್ಟೀನ್ಗೆನೆ ನೋಡಿ ಗೈಸ್, ಚೈಲ್ಡ್ ಮ್ಯಾರೇಜ್ ನಮ್ಮಮ್ಮ ಆಗಿದ್ದು.
ಹೌದು, ಅವಾಗೆಲ್ಲ ತುಂಬ ಜನ್ರೇಷನ್ ತುಂಬ ಇದಿತ್ತು. ಇವಾಗ old generation ಪರವಾಗಿಲ್ಲ, ಅದು ಯಾರು ಕೇಳೋರಿಲ್ಲ.
ಏನಿಲ್ಲ ಅವಾಗ two thousand century
ಇವಾಗೆಲ್ಲ ಕೇಳ್ತಾರೆ.
ಟೂ ತೌಸಂಡ್ ಅಲ್ಲಿ ಅದು ಓಲ್ಡ ನಿನಗೆ?
ಟೂ ತೌಸಂಡ್ ಅಲ್ಲ, ನೈಂಟಿ ಏಯ್ಟಲ್ಲಿ.
ನೈಂಟಿ ಏಟ್ ಅಲ್ಲ, ಓ two thousand one
ಇನ್ನೇನು two thousand ನೀನು ಹುಟ್ಟಿದ್ದು, ತ್ರೀ ಇಯರ್ ಆದಮೇಲೆ ಹುಟ್ಟಿದ್ದು.
so nineteen ninety eight ಅಲ್ಲಿ ಮದುವೆ ಆಗಿದ್ದಾರೆ. ಅದು ಹೆಂಗ್ ಮದುವೆ ಆದ್ರು ಅಂತ ಕೇಳೋಣ ಬನ್ನಿ ಗೈಸ್. ಹೆಂಗ್ ಮದುವೆ ಆದೆ?
ಮದುವೆ ದೇವಸ್ಥಾನದಲ್ಲಿ ಆಗಿತ್ತು ಅಂತ ಕೇಳ್ತಿದ್ಯಾ?
ಇಲ್ಲ, ನಿಮ್ಮ ಅಪ್ಪ ಅಮ್ಮಗೆ ಏನ್ ಹೇಳ್ಬಿಟ್ಟು ಬಂದೆ ಅಂತ
ನಮ್ಮ ಅಪ್ಪ ಅಮ್ಮ ಬಗ್ಗೆ ನನ್ನ ಫ್ರೆಂಡ್ನ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಬಂದು ಹಂಗೆ ಬಂದ್ಬಿಟ್ಟೆ ಅಪ್ಪ ಜೊತೆ.
ಅರ್ಥ ಆಯ್ತಾ ಗೈಸ್? ಓಡೋಗಿ ಮದುವೆ ಆಗಿರೋದು ನಮ್ಮ ಅಪ್ಪ ಅಮ್ಮ. ಅದು ನಮ್ಮಪ್ಪ ಬಿಡು, ನಮ್ಮಮ್ಮ ಪಾಪ, ನಮ್ಮ ಅವರಪ್ಪ ನಮ್ಮ ಅಜ್ಜಿ ತಾತ ತುಂಬ ಕಷ್ಟದಲ್ಲಿ, ಅವ್ರ ಅಣ್ಣ ಬೇರೆ ತುಂಬ ಕಷ್ಟ, ಈ ಮೇಲೆ ಎತ್ಕೊಂಡು ಎತ್ಕೊಂಡೆಲ್ಲ ಕತ್ತೆ ವಯಸ್ಸಾದ್ರೂ ಮೇಲೆ ಇಲ್ಲಿ ಹಾಕೊಂಡು ಅವ್ರ ಅಣ್ಣ ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಅಂತ ಮಗಳು, ಅಂತ ಸ್ವೀಟ್ ಮಗಳು ಆಗಿ
ನಮ್ಮ ಮನೆಯಲ್ಲೇ ನಾನೇ ಮುದ್ದು. ನಮ್ಮ ಅಣ್ಣಗೆ ನಾ
ತುಂಬ ಇವರೇ ಲಾಸ್ಟು ಮಗು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇವಾಗ ಏನು ಇಷ್ಟು ಮಕ್ಕಳು,
ನಮ್ಮ ನಮ್ಮ ತಾಯಿಗೆ ಏಳು ಜನ ಮಕ್ಕಳು.
ಏಳು ಜನ ಮಕ್ಕಳಲ್ಲಿ ಇವರೇ ಲಾಸ್ಟ್, ಇವರೇ ಏಳನೇವರು.
ನಾನೇ ಎಲ್ಲರಿಗೂ ಪ್ರೀತಿ. ಆದ್ರೆ ಎಲ್ಲರಿಗೂ ಅಣ್ಣ ಅಕ್ಕ, ಮೂರು ಜನ ಅಕ್ಕ, ಮೂರು ಜನ ಅಣ್ಣಂದಿರಿಗೆ ನಾನೇ.
ಗೊತ್ತು ಇವಾಗ ಇಲ್ಲ. ಹಾ
ಎಲ್ಲರೂ ಹೇಳೋರು, ಈ ಕಡೆ ಮೂರು ಜನ ಅಣ್ಣ, ಮೂರು ಜನ ಅಕ್ಕ, ನಾನೇ ಲಾಸ್ಟು.
ಹ್ಮ್ ಹ್ಮ್
ನನ್ನನ್ನು ಎಲ್ಲರ ಪ್ರೀತಿ, ತಂದೆ ತಾಯಿಗಿಂತ ನನಗೆ ಅಣ್ಣಂದಿರ ಅಕ್ಕಂದಿರೇ ನನ್ನ ಮೇಲೆ ಪ್ರಾಣ, ಅಷ್ಟು ಪ್ರೀತಿ ಕೊಟ್ಟರು
ಯಾಕಂದ್ರೆ ಕೊನೆ ಹುಡುಗಿ ಮತ್ತೆ ಹಿಂಗೆ ಇರತ್ತೆ ಎಲೆ ಪಾಪು ತರ. ಸೊ ಎಲ್ಲಾರ್ಗೂ ಆಸೆ ಬಂದೇ ಬರತ್ತೆ ತಾನೆ ಗೈಸ್.
ಎಲ್ಲರೂ. ಎಲ್ಲರೂ ಪ್ರೀತಿ ಮಾಡಿದ್ರು. ಆದ್ರೆ ಅವರೆಲ್ಲರಿಗಿಂತ ಪ್ರೀತಿ ನನಗೆ ಇವ್ರ ಮೇಲಿತ್ತು ಎಲ್ಲರಿಗಿಂತ ಮೇಲೆ ಪ್ರೀತಿ ಜಾಸ್ತಿ ಇವ್ರ ಮೇಲಿತ್ತು.
ಸೊ ಆ ಪ್ರಿ ಯಾಕಂದ್ರೆ ಅವಾಗ ನಮ್ಮಪ್ಪ ಹಂಗೆ ಪಟಾಯಿಸಿದ್ರು, ಅಷ್ಟು ಮುದ್ದು ಮಾಡಿ ಅಷ್ಟು ಪ್ರೀತಿ ಕೊಟ್ಟು. ಬರ್ಫಿ, ಇವರಿಗೆ ತೆಂಗಿನಕಾಯಿ ಬರ್ಫಿ ಅಂದ್ರೆ ತುಂಬಾ ಇಷ್ಟ.
ಅದು ಒಂದ್ರಲ್ಲೇ ಬಿಟ್ಬಿಟ್ಟೆ ನಾನು ಕೋಕೋನಟ್ ಬರ್ಫಿ.
ಅದೊಂದಲ್ಲೇ ಬಿದ್ಬಿಟ್ರು. ಮತ್ತೆ ಅವ್ರ ಇವರು ಮೆಚೂರ್ಡ್ ಆಗಿ ಇದ್ರು ಅವ್ರ ಅಣ್ಣ ಹಿಂಗ್ ಮೇಲೆ ಹಾಕೊಂಡೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು ಆಚೆ ಕಡೆ.
ಹೌದು,
ಎಲ್ಲಾರು ಬೈತಾ ಇದ್ರಂತೆ, ಲೈಕ್ ಏನೋ ಕತ್ತೆ ವಯಸ್ಸಾದ್ರೂ ನಿನ್ ತಂಗಿನ ಹಿಂಗ್ ಹಾಕೊಂಡು ಹೋಗ್ತಾ ಇದೀಯ ಅಂತ. ಅಷ್ಟು ಪ್ರೀತಿಯಾದ ಮಗಳು ಓಡೋಗಿ ಬಂದ್ಬಿಟ್ಟಿದ್ದಾರೆ ಗೈಸ್.
ತುಂಬಾ ಪ್ರೀತಿ ನಮ್ಮ ಅಣ್ಣಗೆ.
ನಾನು ಏನ್ ಮಾಡ್ಲಿ?
ಓಕೆ, ಆವಾಗಿಂದ ನಂಗೆ ಅಷ್ಟೊಂದು ಮೆಚೂರ್ಡ್ ಆಗಲಿಲ್ಲ, ಏನು ಅಂತ ಗೊತ್ತಾಗ್ಲಿಲ್ಲ.
ಹ್ಮ್
ನಂಬಿಟ್ಟೆ, ತುಂಬ ಬೇಗ ನಂಬಿ ಮದುವೆ ಆಗ್ಬಿಟ್ಟೆ. ಬಟ್ ನಿನಗೆ ನಾನು ಹಾಗೆ ಮಾಡಲಿಲ್ಲ.
ನನಗೆ ನಾನು ಹಂಗೆ ಮಾಡ್ಕೊಳ್ಳೋದು ಇಲ್ಲ, ಕರೆಕ್ಟಾ? ನನಗೆ ಬುದ್ಧಿ ಐತೆ, I am educated.
ನೀನು ಎಜುಕೇಟೆಡ್
ಆ ಎಜುಕೇಟೆಡ್ಗಿಂತ ಲೈಕ್ ಮಾನ ಮರ್ಯಾದೆಯಿಂದ ಮದುವೆ ಆಗ್ಬಿಟ್ಟು ಹೋಗ್ಬೇಕು ಅಂತ ಇದ್ದಿದ್ದು ಗೈಸ್, ಅಷ್ಟೇ.
ಅಂದರೆ ನಮ್ಮ ಮಾನ ಮರ್ಯಾದೆ ಇಲ್ದಿರ ಇಂದ ಮದುವೆ ಆಗ್ತಂತ ಹೇಳ್ತೀಯ ಮಗಳೇ? ಹಾಂ ಹಾಂ,
ಮಾನ ಮರ್ಯಾದೆ ಐತೆಮ್ಮ, ಅಪ್ಪ ಅಮ್ಮನ ಪ್ರ ನೋವು ಮಾಡಿಸಿ
ಒಂದು ಹೇಳ್ತೀನಿ, ಮದುವೆ ಆಗಿ ಇವಾಗವರೆಗೂ ಯಾರ ಹತ್ರನೂ ಒಂದು ರೂಪಾಯಿ ಕೇಳ್ದಿರ, ಯಾರ ಹತ್ರನೂ ಮನೆ ಬಾಗಿಲಿಗೆ ಹೋಗ್ದಿರ, ಯಾರ ಹತ್ರನೂ ಇಷ್ಟು ನಾನು ನೆಮ್ಮದಿಯಾಗಿದ್ದೀವಿ ಅಂದ್ರೆ ಒಬ್ರ ಹತ್ರ ಒಂದು ತಗೊಂಡು ನಾವು ಜೀವನ ಮಾಡೇ ಇಲ್ಲ, ಒಬ್ರ ಹತ್ರ ಮಾಡು ಇಲ್ಲ.
ಅದ್ ಮಾಡ್ಲೂಬಾರ್ದು ಗೈಸ್ ಆಕ್ಚುಲಿ.
ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ನಾನು ಅಪ್ಪ ಒಂದೊತ್ತು ಊಟ್ಲು ಊಟಕ್ಕೂ ತುಂಬ ಕಷ್ಟಪಟ್ಟಿದ್ದೀವಿ. ಒಬ್ರ ಹತ್ರನೂ ಹೇಳ್ಕೊತಾ ಇರಲಿಲ್ಲ. ಎಷ್ಟು ಕಷ್ಟಪಟ್ಟು ಮೇಲ್ ಬಂದ್ವಿ ಅಂದರೆ ಅಷ್ಟು ಕಷ್ಟಪಟ್ಟಿದ್ದೀವಿ. ನಮ್ಗೇನು ಗೊತ್ತಿಲ್ಲ ಪ್ರಪಂಚ. ಅವ್ರಿಗೂ ಟ್ವೆಂಟಿ ಒನ್ ಇಯರ್ಸ್ ಅಷ್ಟೇ, ನನಗೆ ಸೆವೆಂಟೀನ್ ತುಂಬಿ ಅವಾಗೇ ಏಯ್ಟೀನು.
ಹ್ಮ್
ತುಂಬಾ ಕಷ್ಟ. ಅವ್ರಿಗೂ ಅಷ್ಟು ಮೆಚೂರ್ಡ್ ಆಗಿಲ್ಲ, ನನಗೂ ಮೆಚೂರ್ಡ್ ಆಗಿಲ್ಲ. ತುಂಬಾ ಕಷ್ಟಪಟ್ಟಿದ್ದೀವಿ. Step by step step by step ಕಷ್ಟಪಟ್ಟು ಈಗ ದೇವರು ಅಟ್ಲೀಸ್ಟು ಒಂದು ಸ್ಟ್ಯಾಂಡ್ ತುಂಬ ಹೇಳ್ಕೊಳ್ಳೋ ಥರ ಇಲ್ಲ ಅಂದ್ರೂ ಒಂದು ಮಟ್ಟಕ್ಕೆ ದೇವರು ಊಟಕ್ಕೆ ಇರ್ಲಿಕ್ಕೆ ನೆರಳು ಅಷ್ಟು ಕೊಟ್ಟಿದ್ದಾರಾ, ಅದು ಸಮಾಧಾನ.
ಒಂದ್ ಸ್ಟ್ಯಾಂಡರ್ಡಿಗೆ ಬಂದಿದ್ದೀರಾ. ಸೊ ನಮ್ಮ ಅಪ್ಪ ಅಮ್ಮ ಓಡೋಗಿ ಮದುವೆ ಆಗಿರೋದು ಇವಾಗ ಅರ್ಥ ಆಯ್ತಾ?
ಓಡೋಗಿಲ್ಲ. ನನ್ನ ಫ್ರೆಂಡ್ ಈಗಾನು ಹೇಳ್ತಾಳೆ, ನೀನು ಓಡೋಗಿಲ್ಲ, ನಡ್ಕೊಂಡು ಹೋಗ್ತಾ ಇದ್ದಿದ್ದು ನಾನು ನೋಡಿದೆ, ಅದಕ್ಕೆ ಎಲ್ಲರೂ ಓಡೋಗ್ಬಿಟ್ಲು ಓಡೋಗ್ಬಿಟ್ಲು ಅಂತಾರೆ, ನೀನು ನಡ್ಕೊಂತಾನೆ ಹೋಗ್ತಾ ಇದ್ದಂತ. ಹೌದು, ನಾನು ನಡ್ಕೊಂಡು ಹೋಗಿ ಮದುವೆ ಆಗಿದ್ದು.
ಒಬ್ರು ಇವ್ರ ಫ್ರೆಂಡ್ ಇದಾರೆ ಗೈಸ್, ಆಕ್ಚುಲಿ ಎಲ್ಲಾರು ರೇಗಿಸ್ತಾರೆ, ಎಲ್ಲಾರು ಕೇಳ್ಸ್ ರೇಗಿಸ್ತಾರೆ, ನೀನು ಓಡೋಗಿ ಮದುವೆ ಆಗಿದ್ದು ಓಡೋಗಿ ಅಂತ.
ಕ್ಲೋಸ್ ಫ್ರೆಂಡು ದೀಪಾ ಅಂತ.
ಅದಕ್ಕೆ ನಾ ಆ ಅಕ್ಕ ಅಂತಾರೆ, ಇವಳು ಓಡೋಗಿ ಮದುವೆ ಆಗಿಲ್ಲ, ನಡ್ಕೊಂಡೇ ಹೋಗಿ ತಾನೇ ಮದುವೆ ಆಗಿದ್ದು, ಏನಕ್ಕೆ ಎಲ್ಲಾರು ಓಡೋಗಿ ಓಡೋಗಿ ಹೇಳ್ತೀರಾ ಅಂತ ಹಂಗ್ ರೇಗಿಸ್ತಾರೆ.
ಹೌದು ಹೌದು.
ಸೊ ಹಾಗೆ ಗೈಸ್ ನಮ್ಮಮ್ಮ Love ಮ್ಯಾರೇಜು, ನಮ್ಮಪ್ಪ ಬಂದು ಆ್ಯಕ್ಚುಲಿ ತಮಿಳಿಯನ್, ಓಕೆನಾ? ಇವಾಗ ನಮ್ಮಮ್ಮ ಯಾ ನಮ್ಮಮ್ಮ ಲ್ಯಾಂಗ್ವೇಜ್ ಏನಂತ ಗೊತ್ತಿಲ್ಲ, ಹೇಳಮ್ಮ ಒಂದು ಸ್ವಲ್ಪ.
ನನ್ನ ಲ್ಯಾಂಗ್ವೇಜ್ ಬಂದು ನೀವು ಸ್ವಲ್ಪ ಬೇಜಾರು ಮಾಡ್ಕೊಳ್ಳಿಲ್ಲ ಅಂದರೆ ಹೇಳ್ತೀನಿ. ನಾವು ದೇವಾಂಗ್ ಶೆಟ್ಟಿಯರು, ನಾವು ಸೇಲಂ ಭಾಷೆ ಮಾತಾಡೋದು.
ಹಾಂ
ಅಂದರೆ ಬನ್ನಿ ಅನ್ನಕ್ಕೆ ಬರಂಡ ಅಂತೀವಿ, ಹೋಗಿ ಅನ್ನಕ್ಕೆ ಹೋಗೋಣ ಅಂತೀವಿ.
ಸೇಲಂ. ಬರಂಡ ಬರಂಡ ಅಂದ್ರೆ ಇಲ್ಲಿ ಬರಬೇಡ ಅಂತ.
ಕುತ್ಕೊಳ್ಳಿ ಅನ್ನೋಕ್ಕೆ ಕುತ್ರಂಗ ಅಂದರೆ ಆ ಭಾಷೆ ಆ ಕಲ್ಚರ್ ಆಗಿದೆ, ಆ ಊರಲ್ಲಿ ಆ ಥರ ಕಲ್ಚರ್ ಇದೆ.
ಪರವಾಗಿಲ್ಲ ಪರವಾಗಿಲ್ಲ. ಸೊ
ಬಟ್ ಆ ಭಾಷೆ ನಮ್ಮ ಮನೇಲಿ ನಾವು ಯಾರು ನನಗೆ ಮಾತಾಡ್ಲಿಕ್ಕೆ ಬಿಟ್ಟಿಲ್ಲ. ಯಾಕಂದರೆ ನಾನು ಕನ್ನಡದಲ್ಲೇ ಓದ್ಕೊಂಡು ಬಂದ್ನಲ್ಲ, ಕನ್ನಡದಲ್ಲೇ ಜನ ಮೀಟ್ ಆದ್ನಲ್ವ, ಅದರಿಂದ ನಾನು ಕನ್ನಡನೇ ಮಾತಾಡ್ತೀನಿ. ಬಿಟ್ಟರೆ ನಮ್ಮ ಭಾಷೆ ನಂಗೆ ಅಷ್ಟು ಬರೋದು ಇಲ್ಲ.
ಅಷ್ಟೇ ಗೈಸ್, ನಮ್ಮಪ್ಪ ಬಂದು ಇಸ್ ಪಕ್ಕ ತಮಿಳಿಯನ್. ಬಟ್ ತಮಿಳ್ ಅಂದರೆ ತಮಿಳ್ನಾಡು ಇಂದ ಅಲ್ಲ, ಬೆಂಗಳೂರೇ ಹುಟ್ಟಿ ಬೆಳೆದಿದ್ದು. ಇಲ್ಲ ಅವ್ರ Family ಅಜ್ಜಿ ತಾತ ಎಲ್ಲರೂ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದು. ಆದರೆ ಭಾಷೆ ಮಾತ್ರ ತಮಿಳು. ಆದರೆ ನಮ್ಮ ಅಜ್ಜಿ ನನ್ನ ಹತ್ರ ಚಿಕ್ಕ ವಯಸ್ಸು ನಾವು ಹುಟ್ಟಿದ ತಕ್ಷಣ, ಹುಟ್ಟಿದಿಂದ ನಮ್ಮ ಅಜ್ಜಿ ನಂಗೆ ತಮಿಳ್ ಹೇಳ್ಕೊಟ್ಟಿಲ್ಲ. ನಮ್ಮ ಅಜ್ಜಿ ಅಂದರೆ ನಮ್ಮ ಅಪ್ಪ ಅವ್ರ ಅಮ್ಮ, ನಮ್ಮ ಅತ್ತೆ ಆಗಲಿ ನಮ್ಮಮ್ಮ ಆಗಲಿ ಯಾರೂ ತಮಿಳ್ ಹೇಳ್ಕೊಟ್ಟಿಲ್ಲ.
ಯಾಕೆ ಹೇಳ್ಕೊಟ್ಟಿಲ್ಲ ಅಂದರೆ ನಾವು ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಕರ್ನಾಟಕದವ್ರನ್ನ ನೋಡುವಾಗ ನಾವೆಲ್ಲ ಕಲಿಬೇಕು. ಈಗ ಹಿಂದಿಯವ್ರು ಸಿಕ್ಕಿದ್ರೆ ಹಿಂದಿ ಮಾತಾಡಬೇಕು, ತಮಿಳವ್ರು ಸಿಕ್ಕಿದ್ರೆ ತಮಿಳು, ತೆಲುಗು, ಮರಾಠಿ, ಆ ಥರ ಭಾಷೆಗಳು ಬರುವಾಗ ನಮ್ಮಲ್ಲಿ ಇವಾಗ ನಾವಿರೋದು ಕರ್ನಾಟಕ ಇರೋದ್ರಿಂದ ಕನ್ನಡನೇ ಎಲ್ಲರೂ ಮಾತಾಡುವಾಗ ನಮ್ಗೆ ಅದೇ ಪ್ರಾಕ್ಟೀಸ್ ಆಗ್ಬಿಡ್ತು.
ಸೊ ಅವರು
ಬಿಟ್ಟರೆ ನಮ್ಮ ನಮ್ಮಲ್ಲಿ Family ಒಳಗಡೆ ಮಾತ್ರ ನಾವು ಸ್ವಲ್ಪ ದೊಡ್ಡ ದೊಡ್ಡವರು ತಮಿಳ್ ಮಾತಾಡ್ತೀವಿ. ಸಣ್ಣ ಮಕ್ಕಳಾಗಲಿ ನಮ್ಮ ಮನೆ ಇನ್ಯಾರಾದ್ರೂ ಬಂದರೆ ಕನ್ನಡದಲ್ಲೇ ಮಾತಾಡ್ತೀವಿ. ಬಿಟ್ಟರೆ ನಾವು Kannada ಯಾವತ್ತೂ ಬಿಟ್ಕೊಡಲ್ಲ. ಕನ್ನಡನೇ ನಮ್ಮ ಉಸಿರು, ಕನ್ನಡನೇ ನಮ್ಮ ಜೀವ.
ಸೊ ನನಗೆ ಕನ್ನಡದಲ್ಲೇ ಮಾತಾಡಿ ಅಭ್ಯಾಸ ಮಾಡಿಬಿಟ್ಟಿದ್ರು ಗೈಸ್. ಒಂದು ಸರ್ಟನ್ ಟೈಮಲ್ಲಿ ನನಗೆ ತಮಿಳೇ ಗೊತ್ತಿದ್ದಿಲ್ಲ, ನನಗೆ ತಮಿಳ್ ಮಾತಾಡೋಕ್ಕೆ ಗೊತ್ತಿದ್ದಿಲ್ಲ. ಅದಾದಮೇಲೆ ನಮ್ಮಪ್ಪ ಬೈತಾ ಇದ್ರು, ನಿಂಗೆ ಅಮ್ಮ ಮದರ್ ಟಂಗ್ ಬರುತ್ತೆ, ಫಾದರ್ ಟಂಗ್ ಬರಲ್ಲ, ಫಸ್ಟು ತಮಿಳ್ ಕಲಿಯತ್ತ. ಸೊ ತಮಿಳು ಮೂವೀಸ್ ನೋಡ್ತಾ ನಮ್ಮ ನಮ್ಮ ಅಪ್ಪವ್ರ Family ನಾವು ಹಂಗೆ ಮಿಂಗಲ್ ಆಗ್ತಾ ಫ್ಯಾಮಿಲೀಸ್ ಜೊತೆ ಮಾತಾಡ್ತಾ ಹಂಗೆ ತಮಿಳ್ ಕೇಳಿಸ್ಕೊಂಡು ಕೇಳಿಸ್ಕೊಂಡು ತಮಿಳು ಕಲಿತೆ. ಅದಾದಮೇಲೆ ಇವಾಗ ನಾನು ಸ್ಕೂಲ್ ಬಂದು ಆರ್ಮಿ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ದು. ಎಲ್ಲಿದೆ ಅಂದರೆ ಈಜಿಪುರ ಹತ್ರ ಬರುತ್ತೆ. ಸೊ ಆ ಸ್ಕೂಲಲ್ಲಿ Kannada ಇಲ್ಲ, Kannada ಸಿಲೆಬಸ್ಸೇ ಇಲ್ಲ. ಸೊ ಬರೀ Sanskrit, Hindi, English like normal subjects ಥರ. ಸೊ ಮೇನ್ ಫೋಕಸ್ ಕೊಟ್ಟಿದ್ದು ಲೈಕ್ ಹಿಂದಿ, ಸಂಸ್ಕೃತ್ ಬೇರೆ ಸಬ್ಜೆಕ್ಟ್ ಆಗಿದ್ದರಿಂದ Kannada ಲ್ಯಾಂಗ್ವೇಜೇ ಇದ್ದಿಲ್ಲ ನಮ್ಮ ಸ್ಕೂಲಲ್ಲಿ. ಬೇರೆ ಸ್ಕೂಲಲ್ಲಾದರೆ Kannada ಇರುತ್ತೆ ಸಿಲೆಬಸ್ಸು, Kannada ಒಂದು ಸಬ್ಜೆಕ್ಟ್ ಇರುತ್ತೆ. ಈ ಸ್ಕೂಲಲ್ಲಿ ಇದ್ದಿಲ್ಲ. ಸೊ ನಾನು Kannada ಅಕ್ಷರನೇ ಕಲ್ತಿಲ್ಲ ಗೈಸ್, ಆ ಇ ಉ ಅಂತ. ಅದಾದಮೇಲೆ ಹಿಂದಿ ಹಿಂದಿ ಕಲಿತೆ, ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡಿ ಹಿಂದಿ ಇಂಗ್ಲೀಷ್ ಹಂಗೆ ಕಲಿತೆ. ಸೊ ಮೋ ಇವಾಗ ಮತ್ತೆ ದೇವೇಟೆಲ್ಲ ಮೀಟಾಗಿ ಮಲಯಾಳಮೂ ಕಲಿತೆ. ಅದಾದಮೇಲೆ ತೆಲುಗು ಅಂತೂ ನಂಗೆ ಬರೋದೇ ಇಲ್ಲ, ಆದರೆ ಅರ್ಥ ಆಗುತ್ತೆ ಮಾತು. ಮೂವೀಸ್ ಎಲ್ಲ ನೋಡ್ತೀನಲ್ಲ, ಸೊ ನಂಗೆ ತೆಲುಗು ಬರುತ್ತೆ. ನಮ್ಮಮ್ಮಗಂತೂ ಪಾ ತೆಲುಗು ಪಕ್ಕ ತೆಲುಗು ಮಾತಾಡ್ತಾರೆ ಗೈಸ್. ಮಾತಾಡ್ಮ ಒಂದು ಭಾಷೆ ಹೇಳು ನಮ್ಗೆ
ఏం మాట్లాడాలి, ఏం కావాలి నీకు?
ನೋಡ್.
నాకంతా వస్తుంది, తెలుగు మాట్లాడతాను.
ತೆಲುಗು ಪಕ್ಕ ತೆಲುಗು ಮಾತಾಡ್ತಾರೆ ಗೈಸ್. ಮಲಯಾಳಂ ಬಿಟ್ಟು ತೆಲುಗು ಮಾತಾಡ್ತಾರೆ, ಹಿಂದಿ ಮಾತ್
ఎంత ఎంత వాళ్ళు
<laughs> ಮಲಯಾಳಮ ಮಾತಾಡ್ತಾ ಇದ್ದಾರೆ.
నా അറിയും, మలయాళం അറിയും, കുറച്ച് കുറച്ച് അറിയും.
ಅರಿಯುಂ ಕೊರಚೆ ಕೊರಚೆ ಅರಿಯುಂ. ಹಿಂದಿನೂ ಮಾತಾಡ್ತಾರೆ, ಆದ್ರೆ ಅಷ್ಟು fluent.
क्या क्या चाहिए तुमको? मेरे को आएगा थोड़ा थोड़ा हिंदी बात करेगा मैं, कुछ नहीं बोलेगा, हाँ, सब सब्सक्राइब को ये मेरे को आएगा.
She can manage Hindi. ಓ ಸ ಎಲ್ಲರಿಗೂ ಸಬ್ಸ್ಕ್ರೈಬರ್ಗೆ ಹೇಳ್ಬಿಡು, ನಂಗೆ ಹಿಂದಿ ಬರತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಮತ್ತೆ ಇಂಗ್ಲೀಷು ಬರತ್ತೆ.
ಈಗ ಹೇಳಿದ್ನಲ್ವಾ, ನಮ್ಮ ಕರ್ನಾಟಕದಲ್ಲಿ ನಾವು ಬೇರೆ ಊರಿಗೆ ಹೋಗಿ ಯಾವತ್ತೂ ಜೀವನ ಮಾಡಿಲ್ಲ. ಕರ್ನಾಟಕದವರು ಬೇರೆ ಊರಿನವರು ಪ್ರತಿ ಒಬ್ಬರು ಇಲ್ಲಿ ಬಂದು ಜೀವನ ಮಾಡ್ತಾ ಇದ್ದಾರೆ ಅಂದರೆ ಇದೇ ನಮ್ಮ ಕರ್ನಾಟಕ. ನಾವೆಲ್ಲರಿಗೂ ಸ್ವಾಗತ ಮಾಡ್ತೀವಿ. ಇದೇ ನೀವು ಬೇರೆ ಊರಿಗೆ ಹೋಗಿ ನಮ್ಮನ್ನ ಎಷ್ಟು ಡಿಫ್ರೆಂಟಾಗಿ ನೋಡ್ತಾರೆ ಅಂದರೆ ನಮಗೆ ಅನಿಸುತ್ತೆ ನಾವು ಇಲ್ಲಿ ಯಾಕೆ ಬಂದ್ವಿ ಅಂತ ಫೀಲ್ ಆಗಿಬಿಡುತ್ತೆ. ಆದರೆ ಇಲ್ಲಿ ಬಂದರೆ ತಮಿಳವ್ರು ಬರಲಿ, ತೆಲುಗು ಬರಲಿ, ಹಿಂದಿಯವ್ರು ಬರಲಿ, ಮರ ಪ್ರತಿಯೊಬ್ಬರು ಯಾವ ನಾ ನಾರ್ತ್ ಅಲ್ವಮ್ಮ, ನಾರ್ತ್ ಸೈಡಿಂದ ಯಾರೇ ಬರಲಿ ನಾವೆಲ್ಲರನ್ನೂ welcome ಮಾಡ್ತೀವಿ.
ನಾರ್ತ್ ಸೈಡ್
ಎಲ್ಲರಿಗೂ ನಾವು ಒಂದೇ ಥರ ನೋಡ್ತೀವಿ. ಇದೇ ನಾವು ಬೇರೆ ಊರಿಗೆ ಹೋದರೆ ನಮ್ಮನ್ನು ಯಾವ ಥರ ನೋಡ್ತಾರೆ ಅಂದ್ರೆ ಅದೇ ಮನಸ್ಸು ನೋವಾಗೋದು. ಅದಕ್ಕೆ ನಮ್ಮ ಕರ್ನಾಟಕ ಅನ್ನೋದು ನಮ್ಮ
ಅದು ನಮ್ಮಮ್ಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ.
ಆಗಿದೆ ಆಗಿದೆ, ತುಂಬ ಆಗಿದೆ. ನಮ್ಮ ಕರ್ನಾಟಕನೇ the best. ಹೌದು, ನಮ್ಮ ಕರ್ನಾಟಕ ಎಲ್ಲರಿಗೂ ಊಟ ಕೊಡುತ್ತೆ, ಎಲ್ಲರನ್ನೂ ಬೆಳೆಸುತ್ತೆ, ಯಾರನ್ನೂ ಇಲ್ಲಿ ತುಳಿಯಲ್ಲ.
ಹೌದು.
ಬೇರೆ ಊರಿಗೆ ಹೋದ್ರೆ ನಮ್ಮನ್ನ ತುಳಿದು ಬಿಡ್ತಾರೆ.
ಓ, ನಮ್ಮಮ್ಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೆ ಹೇಳ್ತಾ ಇದ್ದಾರೆ ಗೈಸ್.
ಹೌದು, ಆಗಿದೆ, ಅದಕ್ಕೆ ಹೇಳ್ತಾರೆ.
ನಮ್ಮಪ್ಪಗಂತೂ ಉರ್ದುಗೂ ಬರುತ್ತೆ ಗೈಸ್. ಆ್ಯಕ್ಚುಲಿ ನಮ್ಮಪ್ಪ ಇದ್ದಿದ್ರೆ ಉರ್ದುದಲ್ಲಿ ಮಾತಾಡ್ತಾ ಇದೆ. ಅವರು ಅವರಿಗೆ ಮುಸ್ಲಿಂ ಫ್ರೆಂಡ್ಸ್ ಜಾಸ್ತಿ guys. Actually he was just a ultimate father guys actually. ಆದರೆ ಇನ್ನೊಂದೇನೆಂದರೆ ಲೈಕ್ ನಮ್ಮಪ್ಪ ಬಂದು ನನಗೆ ಅಷ್ಟು ಪ್ರೀತಿ ಕೊಡ್ತಾ ಇದ್ದಿಲ್ಲ. ಲೈಕ್ ಒಂದು ಫಾದರ್ Love ಏನು ಸಿಗಬೇಕೋ ಹಂಗೆ ಸಿಗ್ತಾ ಇದ್ದಿಲ್ಲ. ಒಂದು ಒಂದು ಸರ್ಟನ್ ಟೈಮಲ್ಲಿ ನಂಗೆ ಯಾವಾಗ ಗೊತ್ತಾಯ್ತಂದರೆ ನಮ್ಮಪ್ಪ ನನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಒಂದು ಸರ್ಟನ್ ಟೈಮ್ ನಾನು ಫುಲ್ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ಎಲ್ಲಿ ನಮ್ಮಪ್ಪ ನನ್ನ ಲವ್ವೇ ಮಾಡಲ್ಲ ಅಥವಾ ಯಾವಾಗಲೂ ಬೈತಾ ಇರ್ತಾರೆ, ಏನಕ್ಕೆ ನಮ್ಮಪ್ಪ ಹಿಂಗೆ ಅಂತ. ನಂಗೆ ಯಾವಾಗ ನಮ್ಮಪ್ಪ Love ಗೊತ್ತಾಗಿದೆ ಅಂದರೆ ಸೆಕೆಂಡ್ ಹಾಂ ಸೆಕೆಂಡ್ ಪಿ ಯು ಸಿದಲ್ಲಿ ನಾನು ರ್ಯಾಂಕ್ ಬಂದಿದ್ದೆ. I I was a rank student. ಅದಕ್ಕೆ ನನ್ನ ಫೋಟೋ ಬಂದು ಒಂದು ಬ್ಯಾನರಲ್ಲಿ ಹಾಕಿದ್ರು ಕಾಲೇಜ್ ಹತ್ರ. ನಾನು ಹಾಕ್ತೀನಿ, ನನ್ನ ಹತ್ರ ಫೋಟೋ ಇದ್ದರೆ ಹಾಕ್ತೀನಿ ಸೈಡಲ್ಲಿ. ಸೊ ಟಾಪರ್ ಅಂತ ಆಗಿದೆ ಅಂತ ನನ್ನ ಫೋಟೋ ನಾನು ನಮ್ಮಪ್ಪ ಕಳಿಸ್ದೆ. ನಮ್ಮಪ್ಪ ಹೋಗಿ ಏನು ಕಂಗ್ರ್ಯಾಚುಲೇಷನ್ಸ್ ಏನು ಅಂದಿಲ್ಲ. ಆದರೆ ಸೇಮ್ ಟೈಮ್ ಅವರು ಆಫೀಸ್ ಆಫೀಸಲ್ಲಿ ಇದ್ರಲ್ಲ, ಆ ಮೂಮೆಂಟ್ನ ಅವ್ರ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ನನ್ನ ಮಗಳು ರ್ಯಾಂಕ್ ಬಂದಿದ್ದಾಳೆ, ರ್ಯಾಂಕ್ ಸ್ಟೂಡೆಂಟು, ಸೊ ಸ್ವೀಟ್ಸ್ ಎಲ್ಲ ಹಂಚಿದ್ದಾರೆ. ಸೊ ನಂಗೆ ಅವಾಗ ಗೊತ್ತಾಯಿತು, ಯಾವತ್ತಿದ್ರು ಅಪ್ಪ ಮುಂದೆ ಬೈತಾರೆ, ಹಿಂದೆ ಹಿಂದೆ ಒಂದು ಹೊಗಳುತ್ತಾರೆ ಮಕ್ಕಳು ಮಕ್ಕಳು ಬಗ್ಗೆ ಅಂತ. Understood what is my father love ಅಂತ. ಹಾಗೆ ಹಾಂ ನಿನಗೆ ಇನ್ನೊಂದು ಕ್ವೆಶನ್ ಕೇಳ್ತೀನಿ.
ಹ್ಮ್ ನಿನ್ ಕ್ವಶನ್ ಕೇಳಕ್ಕೆ ಇರೋದು, ನಾನು ಆನ್ಸರ್ ಹೇಳಕ್ಕೆ ಇರೋದು.
ನಿನಗೆ ಯಾರು ಇಷ್ಟ? ನಾನು ಇಷ್ಟನಾ, ಪ್ರಣವ್ ಇಷ್ಟನಾ? ಅಯ್ಯೋ, ಪ್ರಣವ್ ಅಂದ್ರೆ ನನ್ನ ತಮ್ಮ ಗೈಸ್.
ಹೇಳು. ನನಗೆ ಪ್ರಣವೇ ಜಾಸ್ತಿ ಇಷ್ಟ. ಯಾಕಂತ ಕೇಳು, ಹೇಳ್ತೀನಿ.
ಹೇಳು.
ನಿನ್ಗಾದ್ರೆ ನಿನ್ನ ಹಸ್ಬೆಂಡ್, ಅತ್ತೆ ಮಾವ ಎಲ್ಲ ಇದ್ದಾರೆ. ಪ್ರಣವ್ಗೆ ಯಾರೂ ಇಲ್ಲ, ನನ್ನ ಬಿಟ್ಟರೆ ಯಾರೂ ಇಲ್ಲ.
ನಾನಿಲ್ವಾ?
ನೀವಿದ್ದೀರಾ ಇಲ್ಲಿ, ನೀನೆಲ್ಲ ಕೊಡ್ತೀಯ.
ಹಾಂ
ನಿನ್ನ ತಮ್ಮಂಗೆ ನೀನೆಲ್ಲ ಪ್ರೀತಿ ಕೊಡ್ತೀಯ, ನಿನ್ನ ಹಸ್ಬೆಂಡು ಕೊಡ್ತಾರೆ, ನಿಮ್ಮ ಅಚ್ಚ ಅಮ್ಮ ಎಲ್ಲ ಕೊಡ್ತಾರೆ. ಇಲ್ಲಿ ಪ್ರೆಸೆಂಟಾಗಿ
ನೋಡಿ ಗೈಸ್, ಇಲ್ಲಿ ಬಂದು ಅಳೋಣ ಸ್ವಲ್ಪ.
ಸರಿ ಗಾಯ್ಸ್, ಇವಳನ್ನೇ ಫಸ್ಟು ಹೋಗ್ಲಿ, ಯಾಕಂದ್ರೆ ಆಮೇಲೆ ಊಟ ಗೀಟ ಮಾಡ್ತೀರಾ ಸಣ್ಣ ಹೋಗ್ಬಿಟ್ರೆ ಆಮೇಲೆ ಅವ್ರ ಅತ್ತೆ ಮಾವ ಆಮೇಲೆ ಬೇಜಾರು ಮಾಡ್ಕೊಬಿಡ್ತಾರೆ.
ಅಯ್ಯೋ
ಅದಕ್ಕೆ ಇವರೇ ನನಗೆ ಫಸ್ಟ್ ಇಷ್ಟ, ಆಮೇಲೆ ಪ್ರಣವ್ ಇಷ್ಟ.
ಹೋಗ್ ಹೋಗ್. ನೋಡಿ ಗೈಸ್, ಇವರು ಕೆಲಸ ಮಾಡ್ಕೊಂಡು ಮಾಡ್ಕೊಂಡೆ ಸೈಡ್ ಸೈಡಲ್ಲಿ
ನಾನು ಸ್ವಲ್ಪ ತಿನ್ನೋದು ಜಾಸ್ತಿ. ತಿನ್ನೋದಂದ್ರೆ ಊಟದ ವಿಷಯ, ಈ ಥರ ವಿಷಯ, ಬಿಸ್ಕೆಟು.
ಇವರು ವಿಷ ವಿಷ ಅಂತಾರೆ. ಕೆಲಸ ಮಾಡಾಗಲ್ಲ ಪಾಕೆಟಲ್ಲಿ ನೈಟಿ ಹಾಕೊಂತಾರೆ. ಆ ನೈಟಿ ಒಳಗಡೆ ಅಕ್ಕಿ ಇರುತ್ತೆ ಗೈಸ್. ಹೋಗ್ತಾರೆ, ಅಕ್ಕಿ ಹಾಕೊಂತಾರೆ, ಬರ್ತಾರೆ. ಇವ್ರಪ್ಪ ಅಕ್ಕಿ ಹುಚ್ಚು, ಹಂಗೆ ಅಕ್ಕಿ ತಿಂತಾರೆ. ಏನಕ್ಕಮ್ಮ ಹಂಗೆ ತಿಂತೀಯಾ?
ನಂಬೇಡಿ, ಸುಳ್ಳು ಹೇಳ್ತಿದ್ದಾಳೆ.
ನಿಜವಾಗ್ಲೂ ಗೈಸ್ ಅಕ್ಕಿ ತಿಂತಾರೆ ಇವರು. ಸೊ ನಮ್ಮಮ್ಮ ಕೆಲಸ ಮಾಡಂಗಿಲ್ಲ, ಶೀಲ್ ಆಲ್ವೇಸ್ ಬಿ ಬಾಯ್ ಹಿಂಗೆ ಮಂಚಿಂಗ್ ಇರಬೇಕು, ಹಿಂಗೆ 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 ತಿಂತಾನೆ ಇರಬೇಕು ಅಲ್ಲಮ್ಮ?
ಟೈಮ್ ಪಾಸ್ ಆಗಬೇಕಲ್ಲ.
ಅಯ್ಯೋ ಪಾಪ, ಫೀಲಿಂಗಲ್ಲಿ ಹೇಳ್ಕೊಂತ ಇದ್ದಾರೆ ಗೈಸ್.
ನೀನು ಅಲ್ಲಿ ಹೋಗ್ಬೇಕು, ಹೋಗ್ಬಿಡ್ತೀಯಾ, ಇಲ್ಲಿ ಯಾರು ಇರ್ತಾರೆ, ಒಬ್ಬಳೇ ಇರ್ತೀನಿ.
ಅದಕ್ಕೆ
ಹಾಗೆ ಏನಾದರೂ ತಿನ್ಕೊಂಡು ಗಿನ್ಕೊಂಡು ಟೈಲರ್ ಕೆಲಸ ಮಾಡಿಕೊಂಡು.
ಹಾಂ ಟೈಲರ್ ಬೇರೆ ಕಲಿತಾ ಇದ್ದಾರೆ ಗೈಸ್ ಇವರು.
ಹ್ಞೂ
ಒನ್ಸ್ ಅಪಾನ್ ಅ ಟೈಮ್ ಈ ಟೈಲರ್ ಮಿಷಿನ್ ಬಂದು ಹತ್ತು ಸಾವಿರಕ್ಕೆ ಇಸ್ಕೊಂಡಿದ್ರು. ಅದಾದಮೇಲೆ ಇವ್ರು ದೊಡ್ಡದಾಗಿ ಟೈಲರ್ ಕಲಿಬೇಕು, ನಾನು ಬಟ್ಟೆಲ್ಲ ಹೊಲಿಬೇಕು, ಒಂದು ಲೈಫಲ್ಲಿ ಲೈಫಲ್ಲಿ ಏನಾದ್ರು ಒಂದು ಅಚೀವ್ ಮಾಡ್ಬೇಕಂತ ಹೇಳ್ತಾ ಇದ್ರು.
ಹ್ಞೂ
ನಮ್ಮಪ್ಪ ನೀನು ಬರೀ ಎರಡು ದಿವಸ ಅದು ತುಳಿತೆ, ಅದಾದಮೇಲೆ ಎಲ್ಲೋ ಎತ್ತಿಕ್ಕಿರ್ತೀಯ ಅಂತ ಹೇಳಿದ್ರು. ಹಂಗೆ ಆಯಿತು ತಾನೆ.
ಇವಾಗ ಕಲಿತಿದ್ದೀನಿ.
ಒಂದು ಇಷ್ಟು ತಗೊಂಡು ಒಂದು ಎಂಟು ವರ್ಷ ಆದಮೇಲೆ ಇವಾಗ ತಿರ್ಗಾ ಟೈಲರ್ ಕ್ಲಾಸ್ಗೆ ಹೋಗಿ ಒಂದು ಹೆಣ್ಮಗು ಆಗಿ ಏನಾದ್ರು ನಾನು ಅಚೀವ್ ಮಾಡಬೇಕು, ಸುಮ್ಮನೆ ಮನೇಲಿ ಕೂತ್ಕೊಂಡು ತಿನ್ಕೊಂಡು ಅಡುಗೆ ಮಾಡೋಂಗೆ ನಂಗೆ ಇಷ್ಟ ಇಲ್ಲ ಅಂತ ಕಲಿತಾ ಇದ್ದಾರೆ ಗೈಸ್. ಟೈಲರ್ ಕಲಿತಾ ಇದ್ದಾರೆ ಬಟ್ಟೆ ಹೊಲಿಯೋಕ್ಕೆ.
ಹೌದು ಹೌದು, thank you.
Proud of you. ಹಾಗೆ ನಾನು ಬರ್ತಾ ಬರ್ತಾ I mean ಕೇರಳದಿಂದ ಬರಾಗ ಒಂದು ಬ್ಲೌಸ್ ಪೀಸ್ ಎಲ್ಲ ತೊಗೊಂಬಂದ್ಬಿಡ್ತೀನಿ ನಂಗೆ.
ನೀನಾ ನೀ ಗಾಯ್ಸ್, ಇವಳು ನಂದು ಯಾವ ಬ್ಲೌಸ್ ಪೀಸು ಹೊಲಿಯೋದು ಹಾಕ್ಕೊಳ್ಳಲ್ಲ. ಇವಳೆಲ್ಲ ಪ್ರೊಫೆಷನಲ್ ಆಗಿ ಬೊಟಿಕಲ್ಲಿ ಕೊಟ್ಟು ಹೊಲಿಸ್ಕೊಳ್ಳೋದು.
ಮಾ ಏನು ಮಾ ಹಿಂಗೆ ಹೇಳ್ತೆ, ಇವರು ಪ್ರೊಫೆಷ್ನಲ್ ಆಗಿ ಹೊಲಿದ್ರೆ ನಾನು ಇವ್ರ ಹತ್ರನೇ ಕೊಡ್ತೀನಿ.
ಇರೋದ್ನ ನಾನು ಪ್ರೊಫೆಷನಲ್ ಆಗಬೇಕಂದ್ರೆ ಇನ್ನೂ ಸ್ವಲ್ಪ ದಿನ ಬೇಕಾಗುತ್ತೆ.
ಆರಾಮಾಗಿ ಮಾಡು, ಪ್ರೊಫೆಷ್ನಲ್ ಆಗೇ ಮಾಡು, ಅದಾದಮೇಲೆ ಬಂದು ಕೊಡ್ತೀನಿ.
ಹ್ಞೂ ಆಯಿತು, ನೋಡೋಣ. ಆವಾಗ ಇವ್ರಿಗೆ ಹೇಳ್ತೀನಿ ಸಬ್ಸ್ಕ್ರೈಬರ್ಗೆ.
ಹೌದು, ನೀವು ಬಂದು ಕೊಡಿ ಗೈಸ್, ನಮ್ಮಮ್ಮಗೆ ಚೆನ್ನಾಗಿ ಹೊಲ್ಕೊಡ್ತಾರೆ.
ಆಯಿತು ಆಯಿತು.
ಓಕೆನಾ? ಏನ್ ಬೇಕು ಕೇಳು, ತಿರ್ಗಾ ಆಕ್ಷನ್ ಮಾಡಿ ಕೇಳು, ಅವಾಗಲೇ ಇಸ್ಕೊಡೋದು.
ಏ
ಇಲ್ಲ ಹತ್ರ ಬಾ, ಹತ್ರ ಬಂದು ಹೇಳು ಅಷ್ಟೇ.
ಓ, ನನ್ನನ್ನು ಇಟ್ಕೊಂಡು Comedy ಗಿಮಿಡಿ ಏನು ಮಾಡ್ತಾ ಇಲ್ಲ ತಾನೇ?
ಬಾ, ನೀನ್ ಹಿಂದೆ ಹೋಗಿ ಮಾಡು, ಆಕ್ಷನ್ ಮಾಡ್ಬಿಟ್ಟು ಕೇಳು, ರಿಕ್ವೆಸ್ಟ್ ಮಾಡು.
ನನಗೇನಾದರೂ ತಿನ್ಲಿಕ್ಕೆ ಕೊಡಿಸು,
ಪಾಪ ಗೈಸ್, ಏನ್ ತಿಂತೀಯ ಹೇಳು?
ನಿನ್ನಿಷ್ಟ.
ನನ್ನ ಇಷ್ಟನಾ?
ಹ್ಞೂ ಏನಾದರೂ ತಿಂತೀನಿ.
ಏನಾರು ತಿಂತೀಯಾ? ನಾನು ಏನ್ ಈಸ್ಕೊಟ್ರು ತಿನ್ಬೇಕು.
ಹಾಂ, ಏನು ಇಸ್ಕೊಟ್ರೆ, ಹಾಗಲ್ಕಾಯಿ ಇಸ್ಕೊಟ್ರೆ ತಿಂತೀನಿ.
ಅಷ್ಟೆಲ್ಲ ಈಸ್ಕೊಡಲ್ಲ ಅಮ್ಮ, ಏನ್ ಈಸ್ಕೊಟ್ರು ತಿನ್ಬೇಕು.
ಹಾಂ ಹಾಂ ಆಯಿತು.
ಗೈಸ್ ಏನಾದ್ರು ಈಸ್ಕೊಡೋಣ ಗೈಸ್. ನಾ ಈಸ್ಕೊಡೋಣ ಅಂದರೆ ನಾನು ಹೋಗಿ ಏನು ಮಾಡಲ್ಲ, ಸ್ವಿಗ್ಗಿದಲ್ಲಿ ಆರ್ಡರ್ ಮಾಡ್ತೀನಿ ಅಷ್ಟೇ. ಗೈಸ್ ಆರ್ಡರ್ ಬಂತು ಗೈಸ್. ನಮ್ಮಮ್ಮಗೆ ಏನು ಆರ್ಡರ್ ಮಾಡಿದ್ದೀನಿ ಗೊತ್ತಾ? ಅವರಿಗೆ ಅಷ್ಟಿಷ್ಟ ಆಗಲ್ಲ, ಅದನ್ನೇ ಆರ್ಡರ್ ಮಾಡಿದ್ದೀನಿ. ನಮ್ಮಮ್ಮ ಬಟ್ಟೆ ಹಾರಾಕ್ತಾ ಇದ್ದಾರೆ ಗೈಸ್, ಹಾರಾಕ್ತಾ ಇದ್ದಾರೆ. ಹಾರಾಕುಮ
ಹಾರಾಕ್ತಾ ಇದೀನಿ ಮಗಳೇ.
ಹೊಟ್ಟೆಸಿ ಅಂತ ಇದೆಲ್ಲ ಆರ್ಡರ್ ಮಾಡಿದ್ದೀನಿ, ಬಂತು.
ಏನ್ ಮಾಡಿದ್ಯಾ?
ಏನೋ ಮಾಡಿದ್ದೀನಿ,
ಏನೋ ಮಾಡಿದ್ಯಾ ಸ್ಪೆಷಲ್ ಆಗಿ ಏನಾದ್ರು ಮಾಡಿರ್ತೀಯ ನೀನು?
ನಿನ್ಗೆ ಇಷ್ಟ ಆಗ್ದಿರೋದೇ ಮಾಡಿದ್ದೀನಿ.
ಇಷ್ಟ ಆಗಿರೋದಂದ್ರೆ ನೂಡಲ್ಸಾ?
ಇಷ್ಟ ಆಗಿಲ್ದಿರೋದು
ಆಗಿಲ್ದೇ ಇರೋದು ಹಂಗ್ ಮಾಡಿರೋದು ನನ್ಗೆಲ್ಲ ಇಷ್ಟನೇ.
ನೋಡೋಣ, ಇದಿಷ್ಟ ಪಡ್ತೀಯ ಅಂತ.
ನೋಡೋಣ.
ನಮ್ಮಮ್ಮಗೆ ನೂಡಲ್ಸ್ ಅಂದರೆ ತುಂಬ ಇಷ್ಟ ಗೈಸ್. ಅರೆ ನಂಗೆ ಇವಾಗ ನೂಡಲ್ಸ್ ತಿಂದು ತಿಂದು ಬೋರ್ ಆಗಿಬಿಟ್ಟಿದೆ. ಯಾವಾಗ ಎನಿ ಟೈಮ್ ನೀವು ನೂಡಲ್ಸ್ ಕೊಡಿ ತಿಂತಾರೆ.
ಮೂರ್ ಟೈಮ್ ಕೊಡಿ ನಾನು ತಿಂತೀನಿ. ಒಂಥರ ನಾನು ತಿನ್ನೋಣ.
ಬರ್ಗರ್ ತರಿಸಿದೆ ನಾನು, ಇಷ್ಟ ಆಗತ್ತಾ ನಿನಗೆ?
ನೀನ್ ಏನ್ ತರ್ಸ್ಕೊಟ್ರು ನಂಗೆ ಇಷ್ಟನೇ.
ದೇವ್ರೇ, ಇದೊಂದು ಹೇಳ್ಬಿಡ್ತಾರಪ್ಪ.
ವಾವ್.
ಇದು peri peri chicken
ಓ.
guys. Guys ಈ ಆನ್ಲೈನಲ್ಲಿ ಆರ್ಡರ್ ಮಾಡೋದು ಮೋಸ ಗೈಸ್. ಬರೀ ಟು ಬರ್ಗರ್ ಮತ್ತು ಪೆರಿ ಪೆರಿ, ಅದು ಸ್ಮಾಲ್ ಸೈಜು ಆರ್ಡರ್ ಮಾಡಿದ್ದಕ್ಕೆ ಸಿಕ್ಸ್ ಹಂಡ್ರೆಡ್ ಆಗೈತೆ ಗೈಸ್. ಅದೇ ನಾನು ಶಾಪ್ಗೆ ಹೋಗಿ ತೊಗೊಂಡಿದ್ದಿದ್ರೆ ಏನಾದ್ರು ಫೈವ್ ಹಂಡ್ರೆಡ್ ಬರ್ತಾಯಿತ್ತೋ ಏನೋ ಗೊತ್ತಿಲ್ಲ. ನಾನು ಏನು ಮಾಡೋಣ ಅನ್ಸ್ಕೊಂಡೆ, ಐಸ್ ಕ್ರೀಮ್ ಆರ್ಡರ್ ಮಾಡೋಣ ಅನ್ಸ್ಕೊಂಡೆ. ಲಿಚಿದು ಪೋಲಾರ್ ಬಿಯರ್ ಮಾಡ್ಲಾ ಐಸ್ ಕ್ರೀಮು?
ಗಂಟಲು ನೋವು.
ಗಂಟ್ಲು ಗರಗರ ಅಂತೈತೆ. ನಿನ್ನೆ ಒಂದು ಐಸ್ ಕ್ರೀಮ್ ತಿನ್ಬಿಟ್ಟೆ, ಕೋನ್ ಐಸು. ಹೆಂಗ ನಮ್ಮಪ್ಪ ಥರ ನಾನು ಒನ್ ಒನ್ ಟೈಮ್ ಹುಚ್ಚಿ ಥರ ಗೈಸ್. ಅಯ್ಯೋ ಹೆಂಗಾರು ಹೋಗ್ಲಿ ಹೆಲ್ತು ತಿನ್ಬಿಡೋಣ ಅಂತ ನನಗೂ ಮೈಂಡು ಇದಾಗ್ಬಿಡುತ್ತೆ. ಚಿಕನ್ ಬರ್ಗರ್ ಆರ್ಡರ್ ಮಾಡಿದ್ದೀನಿ. ಸೊ ಗೈಸ್, ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. So see you in next vlog.